ನಿಮ್ದೊಬ್ರು ಭಾಳ ಬಿಗ್ ಫ್ಯಾನ್ ಮತ್ತು ಇನ್ನೊಂದು ನಿಮ್ಮ ದೊಡ್ಡ ಲವ್ವರ್ ಅದು ಬಂದಾರ ಇಲ್ಲಿ,
ಯಾರ್ರೀ ಅವರು?
ಪಲ್ಲವಿ ಮೇಡಮ್ ಬಿಜಾಪುರ. ಅವರಿಗೆ ನನ್ನ ಪರವಾಗಿ ನೀವು ಪ್ರಪೋಸ್ ಮಾಡ್ಬೇಕು ಇವತ್ತು. ಒಂದು ಹೂವಿನ ಗುಚ್ಚ ಕೊಟ್ಟು ಪ್ರಪೋಸ್ ಮಾಡ್ಬೇಕು ಅವ್ರಿಗೆ. ಬರ್ರಿ ಮೇಡಮ್, ಬಿಗ್ ಫ್ಯಾನ್ ರೀ ನಿಮ್ಮದು. ಆಯ್ತು, ನಿನಗೆ ಯಾರಂದ್ರೆ ಇಷ್ಟ ಹೇಳು?
ನನಗೆ
ಬಾಯ್ ಫ್ರೆಂಡ್ರ ಅದಾರಲ್ಲ ನಿನ್ಗೆ?
ಇಲ್ಲ.
ಇಲ್ಲ.
ಹಾ,
ಯಾರು ಇಷ್ಟ ನಿನ್ಗೆ?
ನಾ ಹೇಳಲ್ಲಪ್ಪ, ನಂಗೆ ನಾಚಿಕೆ ಬರ್ತೈತಿ.
ಏ ನಾಚಿಕೆ ಬರ್ಲಕ್ಕ ಏನೈತಿ, ನಮ್ಮಂಥವ್ರು ಅಲ್ಲಿ ಇದ್ದವ್ರು ಕೂತಿದ್ದೇವು, ಮತ್ತು ಅಲ್ಲಿ ಎಲ್ಲಾದ್ರು ಮಗಲ್ ಕೂತಾರ, ಅವ್ರ ಬಗ್ಗೆ ಹೇಳಕ್ಕೆ ಏನೈತಿ, ಹೇಳ್ಬಿಡು ಏನಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಂಗೆ ನಾಚಿಕೆ ಬರ್ತೈತಪ್ಪ, ನಾ ಹಂಗೆಲ್ಲ ಹೇಳಕ್ ಆಗಂಗಿಲ್ಲ.
ಏನು ಗೊತ್ತಿಲ್ಲದು ನಮ್ಮ ಗೋಡಂಬಿ ಕಾಕ ಅಂದ್ರೆ ನಮ್ಮ ಸರಿಸಮ ಇದ್ದಂಗೆ. ಏನು ತೊಂದರೆ ಇಲ್ಲ, ಹೇಳ್ಬಿಡು, ನಾಚ್ಕೊಳ್ಳ. ಅವ್ರು ಎದೆ ಹುಡ್ಕೋತಾರ ಹೇಳಿದ್ ಏನು ತೊಂದರೆ ಐತೆ, ಹಾರ್ಟ್ ಗೀಟ್ ಆತೈತೆ ಅವ್ರಿಗೆ.
ಅಲ್ರಿ ಬಸವಣ್ಣರ, ಹೆಣ್ಣು ಎಂದ ನಾಚಿದ್ಲು ಅಂದ್ರೆ ಅವತ್ತೇ ಮನಸ್ಸದ ತಿಳ್ಕೋಬೇಕು.
ಹೌದು,
ಹೆಣ್ಣು ಬಾಯಿ ಬಿಚ್ಚಿ ಹೇಳಂಗಿಲ್ಲ, ಅವಳ ಸಂಕೇತದಲ್ಲೇ ಆ ಅಭಿನಯ ತುಂಬಿರ್ತದ. ಆಕೆ ಬಂದು ಯಾವಾಗ ಹೆಡಕ ತೆಳಕ ಮಾಡಿಕೊಂಡು ನಿಟ್ಟು ಮುಗುಳಿನಾಗಿ ನಕ್ಕಾಳಂದ್ರೆ ಅಷ್ಟೇ ತಿಳ್ಕೋಬೇಕು. ಹಣ್ಣ ಒಡೆದು ನೋಡಬಾರ್ದು, ತಿಂದ ನಂತರ ತಾನೇ ಗೊತ್ತಾಗ್ತದೆ. ಇರ್ಲಿ.
ಆಯ್ತು, ಹೋಲ್ ಬಿಡ್ರಿ ಅಣ್ಣ. ಗೋಡಂಬಿ ಕಾಕ, ಏನಕ್ಕಾಗಲ್ಲಕ್ಕ ಇವತ್ತು ನಿಮ್ಮ ಕೈಯಿಂದ ಪ್ರಪೋಸ್ ಮಾಡಿಸ್ಬೇಕಂತೇಳಿ ನಾ ಇವತ್ತು ಕರ್ಕೊಂಡ್ ಬಂದೀನಿ. ಪ್ರಪೋಸ್ ಮಾಡ್ತಿರೋ ಇಲ್ಲ ಅಷ್ಟೇ ಹೇಳ್ಬೇಕು, ನಾಚ್ಕೋಬೇಡ್ರಿ. ಆಮೇಲೆ ಇನ್ನೊಂದು ಪ್ರಪೋಸ್ ಮಾಡಿದ ಬಳಿಕ ಅವ್ರು ಒಪ್ಕೊಂಡ್ರು ಅಂತಂದ್ರೆ ನೀವು ಹಾರ್ಟ ಗೀಟ ಪೇಷಂಟ್ ಇದ್ದೆ ಅಂತ ಮೊದಲು ಹೇಳ್ಬಿಡ್ರಿ ಮತ್ತೆ. ಹಾಂ, ಇವತ್ತು ಪ್ರಪೋಸ್ ಮಾಡಿಸ್ಬೇಕಲ್ಲತ್ತೀವಿ. ಒಂದು ಹೂವಿಂದು ಗುಚ್ಚ ಕೊಟ್ಟು ಐತೇನ್ರಣ್ಣ ಹೂವಿಂದು
ಏ, ನಾ ಗೋಡಂಬಿ ಮಾಮ ಇಷ್ಟ ಅಂತ ಹೇಳಿ ನಿನ್ ಮುಂದೆ.
ಐತ್ರಾ? ಓಕೆ. ಏ ದೊಡ್ಡದು ಕೊಟ್ಬಿಟ್ರಿ ಅಣ್ಣ, ಏನು ತೊಂದರೆ ಇಲ್ಲ. ದೊಡ್ಡದು ಕೊಟ್ರೆ ದೊಡ್ಡ ದೊಡ್ಡ ಲೆವೆಲ್ದಾಗ ಪ್ರಪೋಸ್ ಇರ್ತೈತ್ರಿ ಅದು. ಹಾಂ, ಪ್ರಪೋಸ್ ಮಾಡ್ರಿ ಒಂದ್ಸಲ ಇವತ್ತು. ಏನಕ್ಕಾಗಲ್ಲ ಇವತ್ತು ಮೊದಲಿನ ಕೂಡ ಇವತ್ತು 3-4 ದಿವಸ ಪ್ಲ್ಯಾನ್ ಐತ್ರಿ ನಮ್ಮದು. ಇದು ನೀವೇ ಪ್ರಪೋಸ್ ಮಾಡಬೇಕು, ಬಿಗ್ ಫ್ಯಾನ್ ಐತ್ರಿ ನಿಮ್ಮದು. ಇವತ್ತು ಪ್ರಪೋಸ್ ಮಾಡೇಬೇಕು ನೀವು.
ಏ ಯಪ್ಪ, ನಮಗೆ ನೋಡ್ರಿ ಒಂದು ನಮೂನಿ ಹುಡುಗಿಯರಂದ್ರೆ ಬಂದು ಬಿದ್ದು ಇದ್ನೇನಿದ್ದಂಗೆ ನಾವು. ಯಾವಾಗ ನಮ್ಮಕ್ಕಿ ಕರೆದು ಪ್ರಪೋಸ್ ಮಾಡ್ಕೋತಾಳಂದ್ರೆ ನಮಗೆ ಕೊಡಕ್ಕೆ ಗಂಟೆ ಅನ್ನೋಗಿಲ್ಲ. ಆ ಹೆಣ್ಣು ಅಷ್ಟು ಸರಳ ಒಲೆಯಂಗಿಲ್ರಿ. ಒಲದ ಬಂದಾಳಪ್ಪ ಅಂತಂದ್ರೆ ಅದನ್ನು ತಿರಸ್ಕಾರ ಮಾಡಬಾರ್ದು.
ಕಾಕ ಭಾಳ ಕೊಯ್ದ್ರಿ ಅಂದ್ರೆ ಬೋರ್ಡ್ ಹೋಗ್ಬಿಡ್ತಾಳಕಿ, ಜಲ್ದಿ ಮಾಡ್ರಿ.
ಪಲ್ಲವಿ ಹಿಡಿಯಲ್ಲ ಹೂವ.
ಇವತ್ತಿಗೆ ಒಂದು ವಾರ ಐತ್ರಿ, ಹೆಂಗೆ ಬೆಕ್ಕಾದಂಗೆ ಮಾಡ್ರಿ ಕರೆ. ಒಟ್ಟ ಗೋಡಂಬಿ ಕಾಕನ ಕೈಯಿಂದ ಪ್ರಪೋಸ್ ಮಾಡಿಸ್ರಿ ಅಂತ ಹೇಳಿ ಒಂದು ವಾರದ ಕೇಳಕತ್ತಾಳ.
ಹಲೋ ಹಲೋ, ಅವ್ರು ನಂಗೇನು ಪ್ರಪೋಸ್ ಮಾಡಿಲ್ಲ, ಪ್ರೀತಿಲೇ ರೋಸ್ ಕೊಟ್ಟಾರ, ಸೊ ಅದನ್ನ ತಗೊಂಡಿನ ಅಷ್ಟೇ.
ಯವ್ವ, ಅದು ನನಗೆ ಇಂಗ್ಲೀಷ್ನಾಗ ಮಾತಾಡಕ್ಕೆ ಬರಂಗಿಲ್ಲ. ಏನೇನ ಮಾತಾಡಿ ಮತ್ತೆ ಎಲ್ಲೆಲ್ಲಿಗೆ ಹೋಗಬಾರ್ದು, ಕಲ್ ತಗೊಂಡು ಹೋಗ್ಯಂಗ.
ಏ ಗೋಡಂಬಿ ಮಾಮ,
ಯಾಕಂದ್ರೆ ಸಾಲಿ ಕಲ್ತಿಲ್ಲ.
ನಾ
ನಮ್ಮ ಹಳ್ಳಿ ಭಾಷೆದಾಗ ಇಂಥವು ಪ್ರಪೋಸ್ ಇಲ್ರಿ. ನನ್ನ ಪ್ರೀತಿ ಮಾಡ್ತೀಯ?
I love you ಅಂದ್ರಲ್ಲ ಒಂದ್ಸಲ.
ನೋಡ್ರಿ ಎಷ್ಟು ಶೃಂಗಾರ. ಇಂಗ್ಲೀಷ್ ಭಾಷೆದೊಳಗೆ ಪ್ರೀತಿ ಮಾಡ್ರಿ, ಅದರ ವೈಶಿಷ್ಟ್ಯನೇ ಬೇರೆ. ನಮ್ಮ ಅಚ್ಚ ಕನ್ನಡದಾಗ ಹಳ್ಳಿ ಪದ್ಧತಿಯೊಳಗೆ ಏ ಹುಡುಗಿ
ಏನ್ ಮಾವ?
ಪ್ರೀತಿ ಮಾಡ್ತೀಯಾ ಅಂತ ಕೇಳಿದ್ರೆ,
ಹಂಗಲ್ರಿ, ಏ ಹುಡುಗಿ ಅಂದ ಬಳಕ ನಮ್ಮ ಮುಂದೆ ಚೂಟು ಚೂಟು ಆತ ಆತಲ್ಲ ಆತ.
ಏಯಪ್ಪ ಅವು ಬ್ಯಾರೆ. ಈ ಅಕ್ಕ ಮೊನ್ನೆ ಬಿಜಾಪುರ ಬಲ್ಲಿ ಭೇಟಿಯಾಗಿದ್ದರು, ಅವ್ರನ್ನ ಕೂಡಿ ಈಗಾಗಲೇ ಒಂದು ಈ ವೇದಿಕೆ ಮ್ಯಾಗ ಕೂಡೀವಿ. ಒಳ್ಳೆ ಅವರು ಶೃಂಗಾರ ಅದಾರ, ಭಾಳ ಚಂದ ಹಾಡ್ತಾರ. ಯಾಕಪ್ಪ ಅಂದ್ರೆ ಈ ಮುದುಕನ್ ತಗೊಂಡು ಏನು ಮಾಡೋದು? ಮುದುಕ ಸುಮ್ಮ ಅಭಿನಯಕ್ಕೆ ಏನೂ ತಗದ ಮಾಡವ ಅಲ್ಲಿವ.
ಹೌದು ಹುಲಿ.
ಯಾಕಪ್ಪ ಅಂತ ಕೇಳ್ರಿ, ಇಷ್ಟೆಲ್ಲ ಜನರು ನಮ್ಮನ್ನು ವೇದಿಕೆ ಮ್ಯಾಗ ಕರೆಸಿ ಅವು ಅಕ್ಕನ ಜೋಡಿ ನಮ್ಮ ಜೋಡಿ ಎರಡು ಮಾತಾಡಕ್ಕೆ ಕೊಟ್ಟಿರಲ್ಲ, ಅದೇ ಒಂದು ನೀವು ಕೊಡ್ತಕ್ಕಂಥ ಕಲಾವಿದರಿಗೆ ಒಂದು ಸಹಕಾರ ಸಮಾರಂಭ.
ಬರ್ಲಿ ಚಪ್ಪಾಳೆ.
Thank you so much.
Okay, ಹಾಗೆ.